ರೈತ ಬಾಂಧವರೇ, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಎಷ್ಟೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಯಶವಂತಪುರ ಮಾರ್ಕೆಟ್ದಲ್ಲಿ ನೋಡೋದಾದರೆ 870 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 930, 1060, 1370, 1600, 1800 ತನಕ ಇದೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 880 ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 760 ರೂಪಾಯಿ ತನಕ ಇದೆ. ಗರಿಷ್ಠ ಕನಿಷ್ಠ ನೋಡೋದಾದರೆ 1880 ರೂಪಾಯಿ ತನಕ ಮಾರಿದೆ. ಮತ್ತು ಇನ್ನೊಂದು ಬೀದರ್ದಲ್ಲಿ ನೋಡೋಣ ಬನ್ನಿ. 770 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ತನಕ ಮಾರಿದೆ. ಕಲಬುರಗಿಯಲ್ಲಿ ನೋಡೋದಾದರೆ ಇನ್ನೊಂದು ಕಲಬುರಗಿಯಲ್ಲಿ ರೇಟ್ ಸ್ವಲ್ಪ ಇವತ್ತು ಜಾಸ್ತಿ ಆಗಿದೆ. ಹೆಂಗಂದರೆ ಮಳೆ ಬಂದ ಕಾರಣಕ್ಕಾಗಿ ಎಲ್ಲ ಈರುಳ್ಳಿ ಮಾರ್ಕೆಟಲ್ಲಿ ಈರುಳ್ಳಿ ಬಂದಿಲ್ಲ. ಹಾಗೆ 880 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2100 ರೂಪಾಯಿ ತನಕ ಮಾರಾಟ ಆಗಿದೆ ಇಂದಿನ. ಮಧ್ಯಮ ನೋಡೋದಾದರೆ 1020 ರೂಪಾಯಿ, 1360 ರೂಪಾಯಿ, 1600 ರೂಪಾಯಿ, 1800 ರೂಪಾಯಿ ತನಕ ಮಾರಿದೆ. ಮೈಸೂರಲ್ಲಿ ನೋಡೋಣ. 780 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿ. ಮಧ್ಯಮ ನೋಡೋದಾದರೆ 1000 ರೂಪಾಯಿ, 1080, 1300, 1450 ರೂಪಾಯಿ ಈ ರೀತಿ ಮಾರಾಟ ಆಗಿದೆ. ರಾಯಚೂರಲ್ಲಿ ನೋಡೋಣ ಬನ್ನಿ. ಇಂದಿನ ಮಾರುಕಟ್ಟೆ 720 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ತನಕ ಇದೆ. ಮತ್ತು ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು ಚಿಕ್ಕದು. ಗರಿಷ್ಠ ಕನಿಷ್ಠ ನೋಡೋದಾದರೆ 870 ರೂಪಾಯಿ, 2150 ರೂಪಾಯಿ ತನಕ ಮಾರಾಟ ಆಗಿದೆ ಇಂದಿನ. ಮಧ್ಯಮ ನೋಡೋದಾದರೆ 1000 ರೂಪಾಯಿ, 1300, 1470 ರೂಪಾಯಿ ಈ ರೀತಿ ಸಾಂಗ್ಲಿ ಮಾರ್ಕೆಟಲ್ಲಿ, ಮಹಾರಾಷ್ಟ್ರ ಸಾಂಗ್ಲಿ. ನಮ್ಮ ಕರ್ನಾಟಕದ ಬೆಳಗಾವಿಯಲ್ಲಿ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ತನಕ ಮಾರಾಟ ಆಗಿದೆ ಇಂದಿನ. ಮಧ್ಯಮ ನೋಡೋದಾದರೆ 800 ರೂಪಾಯಿ, 1000 ರೂಪಾಯಿ, 1300 ಇದೆ. Thank you, bye.